ದೇಶದಲ್ಲಿ ಪ್ರಜಾಪ್ರಭುತ್ವದ ಹಬ್ಬ ನಡೀತಾ ಇದೆ. 2024ರ ಲೋಕಸಮರ ಯುದ್ಧ ನಡೀತಾ ಇದೆ. ಆದರೆ ಯುದ್ಧದಲ್ಲಿ ಪ್ರಮುಖವಾಗಿ ಇಲ್ಲಿ ಏನು ವಿಷಯಗಳು ಚರ್ಚೆ ಆಗಬೇಕಾಗಿತ್ತು, ಅಭಿವೃದ್ಧಿ ವಿಷಯಗಳ ಬಗ್ಗೆ ಇಲ್ಲಿ ಅಂತ ಮಾತನಾಡಬೇಕಾಗಿತ್ತು, ಯಾರೂ ಸಹ ಇಲ್ಲಿ ಅಂತ ಮಾತನಾಡ್ತಾ ಇಲ್ಲ. ಅಂದರೆ ಆಡಳಿತ ಪಕ್ಷ ಇರ್ಬೋದು, ಪ್ರತಿಪಕ್ಷ ಇರ್ಬೋದು, ಯಾರೂ ಸಹ ಇಲ್ಲಿ ಅಂತ ಮಾತನಾಡ್ತಿಲ್ಲ. ಈ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ವಿಷಯಗಳನ್ನು ನಾನು ಇಲ್ಲಿ ಮಾತನಾಡಲಿಕ್ಕೆ ಬಹುಭಾಷೆಗಳ ನಟ ಇಲ್ಲಿ ಅಂದರೆ prakash raj ಅವರು ನಮ್ಮ ಜೊತೆ, ನಾನು ಅವರನ್ನು ಮಾತಾಡ್ತೀನಿ. ಸರ್, ವಿಷಯಗಳು, ಪ್ರಮುಖ ವಿಷಯಗಳು ಈ ಚುನಾವಣೆಯಲ್ಲಿ ಅಭಿವೃದ್ಧಿಗಳು ವಿಷಯಗಳು ಚರ್ಚೆ ಆಗಬೇಕಾಗಿತ್ತು, ಆದರೆ ಏನಾಗ್ತಿದೆ ಈ ಚುನಾವಣೆಯಲ್ಲಿ ಅಂತ
ಅದನ್ನು ನಾವು ಪ್ರಜೆಗಳು ಯೋಚನೆ ಮಾಡಬೇಕು. ನೋಡಿ, ಇದೊಂದು ದೇಶಕ್ಕೆ ಒಂದು ಪ್ರಜಾಪ್ರಭುತ್ವದ ಹಬ್ಬ ಅಂತ ಇದ್ದೇವೆ. ನಾವು ಪ್ರತಿನಿಧಿಗಳನ್ನು ಯಾಕೆ ಆರಿಸ್ತೀವಿ? ಇವರು ಯಾವುದೋ ಒಬ್ಬ ಪ್ರಧಾನಮಂತ್ರಿ ಮಹಾಪ್ರಭುಗಳನ್ನ ಆರಿಸೋದಕ್ಕೋ ಅಥವಾ ಅಲ್ಲಿ ಯಾರನ್ನೋ ಒಬ್ಬರನ್ನು ಬಲಪಡಿಸೋದಕ್ಕೋ ದಿಲ್ಲಿ ದರ್ಬಾರನ್ನು ಬೆಳೆಸೋಕ್ಕಲ್ಲ. ನಮ್ಮ ಪ್ರತಿನಿಧಿಗಳು ನಮ್ಮ ಸಮಸ್ಯೆಗಳನ್ನು ಮಾತಾಡಬೇಕು. ಸೊ ಈ ಥರ ಎಲೆಕ್ಷನ್ ಬಂದಾಗ ಇಲ್ಲಿಯವರೆಗಿದ್ದ ಪ್ರತಿನಿಧಿಗಳನ್ನ ನಾವು ಪ್ರಶ್ನೆ ಮಾಡಬೇಕು. ಇವಾಗ ಹುಬ್ಳಿ, ಧಾರವಾಡ ಈ ಪ್ರಾಂತಗಳನ್ನೇ ತಗೊಳ್ಳಿ. ನೀವೇ ನಾವು ಡಿಸ್ಕಸ್ ಮಾಡ್ತಿದ್ದ ಹಾಗೆ ಧೂಳಿನ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ, ಮಹದಾಯಿ ಸಮಸ್ಯೆ ಇದೆ, ಸ್ಮಾರ್ಟ್ ಸಿಟಿಗಳು ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರು. ಈ ಕಳೆದ 2 ದಶಕಗಳಲ್ಲಿ ಇವರೇ ತಾನೇ ಇರೋದು. ಇವತ್ತು ಮಹಾನಗರ ಪಾಲಿಕೆ ಇರಲಿ, ಇನ್ನೊಂದಿರಲಿ, ಭ್ರಷ್ಟಾಚಾರದ ಮಾತು ಯಾಕೆ ಬರ್ತದೆ? ಈಗ ಆಡೋ ಪಕ್ಷ ಇರ್ಬೋದು ಅಥವಾ ಪ್ರತಿಪಕ್ಷ ಇರ್ಬೋದು, ಇಬ್ಬರು ನಮ್ಮ ಲೋಕಲ್ ವಿಷಯ ಯಾಕೆ ಮಾತಾಡ್ತಾ ಇಲ್ಲ? ನಾವು ಮಾತಾಡಿದ್ರೆ ಅದಕ್ಕೆ ಹೇಳೋದು ನೋಡಿ, ಬಲ ಅನ್ನೋದು ಕೆಳಗಿಂದ ಮೇಲೆ, ಮೇಲಿಂದ ಕೆಳಗಲ್ಲ. ಇವರು ಒಂದ್ಸಲ ಬರ್ತಾರೆ ಹೋಗ್ತಾರೆ, ಬಟ್ ಎಷ್ಟು ದಿನ ನಾವು ಮಂಗ ಹಾಕ್ಕೊಂಡೇ ಕೂತ್ಕೊಳ್ಳೋದು ಜನ. ನಾವು ಯಾಕೆ ಅವರನ್ನು ಪ್ರಶ್ನಿಸ್ತಾ ಇಲ್ಲ? ನೋಡಿಪ್ಪ, ನಿಮಗೆ ಕೊಟ್ಟಿದ್ವಿ, ಮತ್ತೆ ಈಗ ಬಂದು ಓಟ್ ಕೇಳ್ತಾ ಇದ್ದೀರಿ, ನೀವು ಏನು ಮಾತು ಕೊಟ್ಟಿದ್ರಿ? ಒಂದಷ್ಟು ಸ್ಮಾರ್ಟ್ ಸಿಟಿಗಳನ್ನ ಮಾಡ್ತೀನಿ ಅಂತ ಕೊಟ್ಟಿದ್ರಿ, ಕೋಟ್ಯಾಂತರ ರೂಪಾಯಿ ಅನುದಾನ ಕೊಟ್ಟಿರೋದು ಕಾಣಿಸ್ತಾ ಇದೆ. ಆದರೆ ನೀವು ಮಾಡ್ತಿರೋ ಕಾರ್ಯಕ್ರಮಗಳಿಂದ ಜನಕ್ಕೆ ಏನಾದ್ರು ಉಪಯೋಗ ಆಗಿದೆಯಾ ಅಥವಾ ಭ್ರಷ್ಟಾಚಾರ ನಡೀತಾ ಇದೆಯಾ? ನಮ್ಮದನ್ನು ಯೋಚನೆ ಮಾಡಬೇಕಲ್ವ. ನಮಗೆ ಕುಡಿಯೋ ನೀರು ಯಾಕೆ ಸಿಗ್ತಾ ಇಲ್ಲ? ತುಂಬ ಬೇಸಿಕ್ ಎಮ್ಯುನಿಟೀಸ್ ಅಲ್ವಾ ನಮಗೆ. ಕುಡಿಯೋ ನೀರಾಗಬೇಕು, ಸಮಾನ ಶಿಕ್ಷಣ ಆಗಬೇಕು, ದವಾಖಾನೆಗಳಾಗಬೇಕು. ಇದು ಇಷ್ಟು ದುಡ್ಡು ನಮ್ಮದಲ್ವೇ? ನಾವು ದುಡಿಬೇಕು, ಬೆವರು ಸುರಿಸಬೇಕು. ನಾವೊಂದು ಬೆಂಕಿ ಪಟ್ಟಣ ತೊಗೊಂಡು ಹೊರಗೆ ಒಂದು ಚಹಾ ಕುಡಿದ್ರೂ ಅದಕ್ಕೆ ಟ್ಯಾಕ್ಸ್ ಕಟ್ತಾನೆ ಇದ್ದೀವಿ. ಆ ಮೂಲಕ ನೀವು ಅದನ್ನು ಮಾಡೋದು ಬಿಟ್ಟು ಏನು ಮಾಡೋಕ್ಕತ್ತೀರಿ? ಯಾವ ಮುಖ ತೊಗೊಂಡು ಇಲ್ಲಿಗೆ ಬರ್ತೀರಿ? ಇವಾಗ ಈ ರಾಜ್ಯದಿಂದ ಅಲ್ಲ, ಹೋದ ಸಲ ನಾವು 27 ಪ್ರತಿನಿಧಿಗಳನ್ನ ಮತ್ತೆ ಆರಿಸಿದ್ದೇವೆ. ನೀವು ಕೇಂದ್ರ ಸರ್ಕಾರ 27 ಜನ ಸದಸ್ಯರು ಏನಿದ್ದೀರಿ, ನೀವು ನಮಗೋಸ್ಕರ ಏನು ಮಾಡಿದಿರಿ ಇಡೀ ಕರ್ನಾಟಕಕ್ಕೆ? ಇಡೀ ಕರ್ನಾಟಕನ ಪಕ್ಕದಲ್ಲಿ ಬಿಡಿ, ನಮ್ಮ ನಿಯೋಜಕ ವರ್ಗಕ್ಕೆ ನಮ್ಮನ್ನು ಪ್ರತಿನಿಧಿಸುವ ನೀವು ಏನು ಮಾಡ್ತಾ ಇದ್ದೀರಿ? ಯಾಕಂದರೆ ನಾನು ಅಥವಾ ಜನ ಇರಲಿ, ಯಾವ ಪಕ್ಷ ಅಲ್ಲ, ನಾವು ಭಾರತದವರು. ನಮ್ಮ ಹಣ, ನಮ್ಮ ಬೆವರಿನ ಹಣದಿಂದ ನೀವು ತಗೊಳ್ಳೋ ತೆರಿಗೆಯಿಂದ ನಮಗೆ ಏನು ಮಾಡಿದಿರಿ? ಮಾಡದಿದ್ದರೆ ನಿಮ್ಮನ್ನು ಇಳಿಸಲೇಬೇಕು. ಅದನ್ನು ಪ್ರತಿಪಕ್ಷಗಳನ್ನೂ ಕೇಳಬೇಕು. ನೀವು ಚುನಾವಣೆಗೆ ಬಂದಾಗ ನೀವು ಯಾವುದ್ಯಾವುದನ್ನು ಇಟ್ಕೊಂಡು ಹಿಂದೂ ಧರ್ಮ, ಮುಸಲ್ಮಾನರು, ಆ ಜಾತಿ ಈ ಜಾತಿ, ಮಂದಿರ, ಮಸ್ಜಿದ್ದು, ಇದು ಯಾಕೆ ಮಾಡಕ್ಕೆ ಕೂತೀರಿ?
ಅಥವಾ ಹೆಣಗಳ ಮೇಲೆ ರಾಜಕೀಯ ಯಾಕೆ ಮಾಡಾಕತ್ತೀರಿ? ಅಂದರೆ ನೀವು ಲೋಕಲ್ ಇಶ್ಯೂಗಳನ್ನು ನಾವು ಯೋಚನೆ ಮಾಡ್ದಂಗೆ ದಾರಿ ತಪ್ಪಿಸ್ತಿದ್ದೀರಲ್ಲ. ಅದು ಪ್ರತಿಪಕ್ಷ ಇರ್ಬೋದು, ವಿರೋಧ ಆಳೋ ಪಕ್ಷ ಇರ್ಬೋದು, ಇಬ್ಬರನ್ನು ನಾವು ಕೇಳಬೇಕಾಗಿರೋ ಪ್ರಶ್ನೆ, ನೀವು ನಮ್ಮ ಸಮಸ್ಯೆಗಳ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ನೀವು ಮಾತಾಡಿದ್ರೆ ನಿಮ್ಮನ್ನು ನಾವು ಆರಿಸೋಲ್ಲ. ಮುಂದೆ ಬರೋರು ಕೂಡ ಇದನ್ನು ಮಾಡಿದ್ರೆ, ಯಾಕಂದರೆ ಇದನ್ನೊಂದು ತಿಳ್ಕೋಬೇಕು, ಆಗಿದ್ದಾಗೋಗಿದೆ. ನಿರಂತರವಾದ ಹೋರಾಟ ಆಗ್ಬೇಕು ನಮಗೆ. ಈ ಎಲೆಕ್ಷನ್ ಮುಗಿದ ತಕ್ಷಣ 5 ವರ್ಷ ಅವರಂತೂ ಈ ಕಡೆ ತಲೆ ಹಾಕೋದಿಲ್ಲ, ಹಂಗೆ ಆಗೋದಿಲ್ಲ ಅದು. ಮುಂದೆ ಬರೋರ್ನೂ ಕೂಡ ನಾವು ಸಂಘಟನೆ ಮಾಡಿಕೊಂಡು ಪ್ರಶ್ನೆ ಮಾಡ್ತಾನೆ ಹೋಗ್ಬೇಕು. ಅದಕ್ಕೆ ಮಾಧ್ಯಮಗಳಾದ ನಿಮ್ಮಂಥವರು, ನಮ್ಮಂಥವ್ರು, ಯಾವ ಪಕ್ಷಕ್ಕೂ ಸೇರದೇ ಇರೋರು, ಜನಪರವಾಗಿರೋರು ನಾವು ಯೋಚನೆ ಮಾಡಲೇಬೇಕು. ಯಾಕಂದರೆ ಇದು ಹಿಂಗೆ ನಡೀತಾ ಹೋಗ್ತದೆ. ಒಂದು ಅಸಹಾಯಕರಾಗಿ ನಮ್ಮ ದೇಶದಲ್ಲಿದ್ದು ಎಲೆಕ್ಷನ್ಗೆ ಒಂದು ಸಲ ಬಂದ ತಕ್ಷಣ ಓಟು ಹಬ್ಬ ಅಂತಿದ್ದೀವಿ. ಹಬ್ಬ ನಡೆಯಕತ್ತೈತಿನ? ಹಬ್ಬದ ದಿನ ಏನು ನಡೆಯಕತ್ತೈತಿ ಇಲ್ಲಿ? ಜನರ ಸಮಸ್ಯೆಗಳೇ ನಡೀತಾ ಇದೆ, ಸಮಸ್ಯೆಗಳ ನೋವುಗಳೇ ನಡೀತಿದೆ, ನಮ್ಮ ಕಣ್ಣೀರೇ ನಡೀತಾ ಇದೆ, ಕಾರ್ಮಿಕರಿಗೆ ನೋವು ನಡೀತಾ ಇದೆ, ರೈತರ ಸಮಸ್ಯೆ ನಡೀತಾ ಇದೆ, ಜನಸಾಮಾನ್ಯನ ನೀರಿನ ಸಮಸ್ಯೆ ಹಾಗೆ ಇದೆ, ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಹಾಗೆ ಇದೆ, ರಸ್ತೆಗಳು ದುರ್ಗಮವಾಗಿದೆ, ಧೂಳಿಂದ ಬರುವ ಆರೋಗ್ಯದ ಸಮಸ್ಯೆಗಳು, ಇದ್ರ ಯಾವುದರ ಬಗ್ಗೆ ಕೂಡ ಒಂದು ವೈಜ್ಞಾನಿಕವಾಗಿ, ಒಂದು ವಿಚಾರವಂತವಾಗಿ ನೀವು ಸಮಸ್ಯೆ ಪರಿಹಾರ ಮಾಡ್ತಿದ್ರೆ ಹೇಗೆ ಅಲ್ವೇ? ಸೊ ಮಾಧ್ಯಮದ ಮೂಲಕ ನಾನು ಕೂಡ ನಿಮ್ಮ ಪರವಾಗಿ ನಿಂತ್ಕೊಂಡು ನೋಡಿ, ನಾನಿಲ್ಲಿ ಲೋಕಲ್ ಅಲ್ಲದೆ ಇರ್ಬೋದು, ಆದರೆ ಇಲ್ಲಿಯ ಸಮಸ್ಯೆಗಳೇನಂತ ಗೊತ್ತಿದೆ ಅಲ್ವಾ? ಇದೇ ಸಮಸ್ಯೆ ಎಷ್ಟು ವರ್ಷದಿಂದ ನೋಡೋದು ನಾವು? ನಾನು ಸುಮಾರು ನಮ್ಮವ್ವ ಗದಗಿನಾಕಿ, ನಾನು ಬಾಲ್ಯದಲ್ಲಿ ಈ ಕಡೆ ಬರ್ತಿದ್ದೆ, ಆಗಾಗ ಹಬ್ಬಕ್ಕೆ ಬರ್ತಿದ್ದೆ. ನಮ್ಗೆ ಸುತ್ತೋರು ಹುಬ್ಬಳ್ಳಿಯಲ್ಲದಾರ, ಧಾರವಾಡದಲ್ಲದಾರ. ಆಗ್ಲಿಂದ ಈಗಿನ ತನಕ ಆ ಧೂಳಿನ ಸಮಸ್ಯೆ ಹೋಗೇ ಇಲ್ಲ, ನೀರಿನ ಸಮಸ್ಯೆ ಹೋಗೇ ಇಲ್ಲ, ಯಾವುದೇ ಅವಶಿಷ್ಟವಾದ ಏನೂ ನಡೆದೇ ಇಲ್ಲ. ಹೆಂಗದು? ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ಪ್ರಧಾನಮಂತ್ರಿಗಳೋ, ಗೃಹ ಮಂತ್ರಿಗಳೋ, ಇಲ್ಲ ಇನ್ನೊಬ್ಬರೋ, ರಾಜ್ಯದ ಮುಖ್ಯಮಂತ್ರಿಗಳೋ, ಯಾವುದೇ ಪಕ್ಷ ಇರಲಿ, ಆಗ ಮಾತ್ರ ಯಾಕೆ ಟೂರ್ ಹೊಡ್ಕೊಂಡು ಕುಂತಾರ? ನಾವ್ಯಾಕೆ ಸುಮ್ಮನದೀವಿ? ನಾವ್ಯಾಕೆ ಕೇಳ್ತಿಲ್ಲ? ನಾವು ಅವರು ಮಾತಾಡದಿದ್ದರೆ ನಾವು ನಮ್ಮ ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾತಾಡೋದು.
ಪ್ರಮುಖವಾಗಿ ಈಗ ನೋಡಿದಾಗ ಈ ಚುನಾವಣೆಯಲ್ಲಿ ನಾವು ಮತ್ತೆ 400 ಗೆಲ್ತೀವಿ, 400 ನಮಗೆ ಅಂತ ಹೇಳ್ತಾರೆ.
400 ಯಾಕೆ ಗೆಲ್ಲಬೇಕಪ್ಪ ನೀನು? ನಾವು ನೀನು 400 ಗೆಲ್ತೀನಿ ಅಂತ ಹೇಳಕತ್ತಿ ಅಂದರೆ ನಿನಗೆ ಹೆದರಿಕೆ ಶುರು ಆಗೈತಿ. ಯಾಕಂದ್ರೆ 10 ವರ್ಷದಲ್ಲಿ ನೀನೇನು ಮಾಡೇ ಇಲ್ಲ. ಏನು ಮಾಡಿದಿ 10 ವರ್ಷದಲ್ಲಿ? ಸರಿ, ನಮ್ಮದು ಹುಬ್ಬಳ್ಳಿ ಧಾರವಾಡ ತಗೊಳ್ಳೋಣ, ನೀವು 100 ಸ್ಮಾರ್ಟ್ ಸಿಟಿ ಅಂತ ಹೇಳಿದೆ. ನಾವು ನಂಬಿದ್ವಲ್ಲ, ಒಂದು ಸ್ಮಾರ್ಟ್ ಸಿಟಿ ಆದ್ರೆ ಅದಕ್ಕೊಂದು ಅಷ್ಟು ಹೆಚ್ಚು ಅನುದಾನ ಬರುತ್ತೆ. ನಾವು ಬೆಂಗಳೂರಿನಂಥ, ಮದ್ರಾಸ್ನಂಥ ದೊಡ್ಡ ದೊಡ್ಡ ಪಟ್ಟಣಗಳಿಗೆ ವಲಸೆ ಹೋಗುವ ಅವಶ್ಯಕ ಬೇಡ, ನಾವು ಇಲ್ಲೇ ಇರ್ಬೋದು. ನಮಗೆ ಬೇರೆ ಬೇರೆ ವಸತಿಗಳು, ಶಾಲಾ ಕಾಲೇಜುಗಳು ಬರುತ್ತವೆ, ಕಾರ್ಖಾನೆಗಳು ಬರುತ್ತವೆ, IT ಬರುತ್ತೆ, ಇನ್ನೊಂದಷ್ಟು ಡೆವಲಪ್ಮೆಂಟ್ ಆಗುತ್ತೆ, ಇಲ್ಲಿಯ ಸ್ಥಳೀಯರಿಗೆ ಕೆಲಸ ಸಿಗುತ್ತೆ, ಅದರಿಂದ ಜೀವನ ಹಸನಾಗುತ್ತೆ ಅಂತ ಅನ್ಕೊಂಡ್ವಿ. ಮಾಡಿ ಏನಪ್ಪ, ಮಾಡಿ ಏನು? ಅದರ ಹೆಸರಿನಲ್ಲಿ ಅನೌನ್ಸ್ ಮಾಡಿದ್ವಿ ಹುಬ್ಳಿ ಧಾರವಾಡ ಅಂತೇಳಿ, ಅಲ್ಲಿಂದ ದುಡ್ಡು ಬಂತು, ಅದು ಏನಾಗೈತೆ ಕೆಲಸ? ಒಂದು ಟ್ರೈನ್ ಸ್ಟಾರ್ಟ್ ಆಗ ಅದೊಂದು ಹಳಿ ತಪ್ಪಿದ್ರೆ ಹೆಂಗೆ ಅಲ್ವಾ? ಸೊ ಬಂದು ಕೂಡ ಈಗೇನು ಮಾತಾಡಕತ್ತಿ? ಔರಂಗಜೇಬ ಮಾತಾಡಕತ್ತಿ, ಒಬ್ಬೊಬ್ಬ ಮಾತಾಡಕತ್ತಿ, ಯಾವುದೋ ಒಂದು ಕೊಲೆ ಪ್ರಕರಣ ಮಾಡಾಕತ್ತಿ, ರಾಜಕಾರಣ ಮಾಡಾಕತ್ತಿ.
ಇಬ್ಬರೂ ಅದನ್ನು ರಾಜಕಾರಣ ಮಾಡ್ಕೊಂಡು ಕುಂತ್ಕೊಂಡು ಅದು ವೈಯಕ್ತಿಕ ಸಮಸ್ಯೆ ಹಂಗೆ ಯಾಕೆ ಮಾತಾಡಕತ್ತೀರಿ ನೀವು? ನಮ್ಮ ಸಮಸ್ಯೆ ಏನು ಹೇಳಿ? ಒಂದು ಸಮಾಜವಾಗಿ ಒಂದು ಕೊಲೆ ಆದರೆ ಯಾಕೆ ಹಿಂಗಾಗ್ತದೆ, ಹೆಣ್ಮಕ್ಳ ಮೇಲೆ ಗಂಡು ಹುಡುಗರು ಯಾಕೆ ಈ ಥರ ಮಾಡ್ತಿದ್ದಾರೆ, ನಮ್ಮಲ್ಲಿರೋ ವಿಕೃತಿ ಏನು ಅಂತ ನಾವು ಮಾತಾಡಬೇಕು. ಒಬ್ಬ ಹೆಣ್ಮಗಳ ಸಾವಿನ ಬಗ್ಗೆ ಬಂದು ರಾಜಕಾರಣ ಮಾಡ್ತೀರಿ,
ಪ್ರಮುಖವಾಗಿ ಅಂತಂದರೆ BJP ಬೇಡ ಅಂದರೆ BJP ಮುಖಕ್ಕಿಂತ modi ಮುಖ ನೋಡಿ ಓಟ್ ಹಾಕಿ.
ಅದು ಹೆಂಗಾಗೈತ್ರಿ? ಇಡೀ ಪ್ರಜಾತಂತ್ರದಲ್ಲಿ ಸಂವಿಧಾನದಲ್ಲಿ ರಾಜರ ಆಳ್ವಿಕೆ ಬೇಡ ಅಂತಲೇ ನಾವು ಡಿಸೈಡ್ ಮಾಡಿದ್ದು. ಇವಾಗ ನಮ್ಮ ಪ್ರತಿನಿಧಿ ಬೇಕಾ, ನಿನ್ನ ಮುಖ ಬೇಕಾ ನಮಗ? ನೀ ಬರ್ತೀಯ ಇಲ್ಲಿ ಕುಂದ್ರಕ್ಕೆ? ನಮ್ಮ ಪ್ರತಿನಿಧಿನ ಯಾಕೆ ಆರಿಸ್ಬೇಕು? ನನ್ನ ಮುಖ ನೋಡ್ಕೊಂಡು ಓಟ್ ಮಾಡಿ ಅಂದರೆ ಕಳ್ಳರು ಕಾಕರರು ಯಾರಾದರೂ ಕೆಲಸ ಮಾಡೋರು ಹಾಕ್ಬಿಟ್ಟು ಆಮೇಲೆ ಏನಾಕೈತಿ? ನೀವು ಹೋದ ಸಲ ನಿಂತ್ರಪ್ಪ, ನಿಂತ್ಕೊಂಡ್ರೆ ಒಬ್ಬನು ಕ್ರಿಕೆಟ್ ಆಡ್ಕೊಂಡು ಕುಂತಿದ್ದ ಒಬ್ಬ. ಈಗ ಒಬ್ಬಕ್ಕೆ ಅವ್ರ ಪಾರ್ಟಿಯಾಗದಾರ, ಆಕೆ ನಟಿಮಣಿ ಮೊದಲನೇ ಪ್ರಧಾನಮಂತ್ರಿ ಯಾರು ಅಂದ್ರೆ ಸುಭಾಷ್ ಚಂದ್ರ ಬೋಸ್ ಅಂದ್ರೆ ಅಷ್ಟೇ ತಲೆ ಅವಳಿಗೆ. 2014ರ ನಂತರ ನಮ್ಗೆ ಸ್ವತಂತ್ರ ಬಂತು, ಅದಕ್ಕೆ ಮುಂದೆ ಬಂದೇ ಇಲ್ಲ ಅಂತಾರೆ. ಅಂದರೆ ಈ BJP ಪಕ್ಷದ ಒಬ್ಬ ದೇಶಕ್ಕಾಗಿ ಸ್ವತಂತ್ರಕ್ಕೆ ಹೊರಡುವ ಒಬ್ಬ ನಾಯಕನಲ್ಲಿ ತೋರಿಸಿ ನಮಗೆ. ಇಂಥ ಮೂರ್ಖರನ್ನಲ್ಲಿ ಕಳಿಸಿ ಕೂರಿಸಿ ಏನು ಸಾಧಿಸ್ತೇವೆ ನಾವು? ಯಾವುದು ಪಾರ್ಲಿಮೆಂಟ್ ಅಂದರೆ ಏನು? ಆಯಾ ಕ್ಷೇತ್ರದ ಆಯಾ ಪ್ರತಿನಿಧಿಗಳು ಅಲ್ಲಿ ಹೋಗಿ ನಮ್ಮ ಸಮಸ್ಯೆಗಳನ್ನ ಅಲ್ಲಿಟ್ಟು ಇಡೀ ದೇಶದ ಸಮಸ್ಯೆಗಳು ಎಷ್ಟೈತಪ್ಪ, ಒಂದು 500ಕ್ಕೆ ಮೇಲಿರೋ ಪ್ರತಿನಿಧಿಗಳು ಕುಂತು ಅಯ್ಯೋ ಹಿಂಗೆ ಹಿಂಗೈತಿ, ಸೊ ಇದು ಮುಖ್ಯ, ಇವ್ರಿಗೆ ಇದನ್ನು ಮಾಡಬೇಕು, ಇವ್ರಿಗೆ ಇದನ್ನು ಮಾಡಬೇಕು, ಇವ್ರನ್ನ ಡಿಸ್ಕಸ್ ಮಾಡಬೇಕೆ ಹೊರತು ಹೊಗಳು ಭಟ್ರನ್ನ ಆರಿಸಂದ್ರೆ ಹೆಂಗೆ? ಅವನಿಗೆ ಇಲ್ಲಿ ಭಾಷೆ ಗೊತ್ತೇನ, ಇಲ್ಲಿ ನೀರು ಗೊತ್ತೇನ, ಇಲ್ಲಿ ಹಸಿವು ಗೊತ್ತೇನ, ಇಲ್ಲಿ ಮಕ್ಕಳ ಆರೋಗ್ಯ ಗೊತ್ತೇನ? ಆ ಮುಖ ನೋಡ್ಕೊಂಡು ನಾವು ಹೆಂಗೆ ಓಟ್ ಹಾಕ್ಬೇಕು? ನೀ ಏನು ಮಾಡಿ ಇಲ್ಲಿ ತನಕ ಹೇಳು? ಎಲೆಕ್ಷನ್ ಬಿಟ್ಟರೆ ಬೇರೆ ಯಾವ ಥರ ಬಂದಿ ಏನಲ್ಲಿ? ಎಲೆಕ್ಷನ್ ರ್ಯಾಲಿ ಬಿಟ್ಟರೆ ಇಲ್ಲಿ ಬಂದಿ ಏನೇನು? ಬಂದು ನನ್ನ ಮುಖ ನೋಡ್ಕೊಂಡು ನನ್ನ ಮಾರಿ ನೋಡ್ಕೊಂಡು ಓಟ್ ಹಾಕೋದು ನೀ ಯಾರಪ್ಪ?
ಪ್ರವಾಹ ಬಂದಾಗ ಬರಲಿಲ್ಲ, ಬರಗಾಲ.
ಬಂದಿ ಏನ? ಇವಾಗ ಮೊನ್ನೆ ಬರಗಾಲ ಅನೌನ್ಸ್ ಮಾಡಿದ್ದು ಒಂದು ಕರ್ನಾಟಕ ಸರ್ಕಾರ. ನಾನು ಯಾವ ಸರ್ಕಾರದ ಪರವಾಗಿ ಮಾತಾಡ್ತಾ ಇಲ್ಲ. ನೀವು 27 ಜನ ಅದಿರಪ್ಪ, ಇಲ್ಲಿಂದ 27 ಜನ ಪ್ರತಿನಿಧಿಗಳು ಕರ್ನಾಟಕದಿಂದ ಅದೇರಿ. ಅದಲ್ಲದ ನಿಮ್ಗೆ ರಾಜ್ಯಸಭೆಯಿಂದ ಇನ್ನೊಬ್ಬರನ್ನ ಕೊಟ್ಟಿದ್ದೀವಿ, ನಿರ್ಮಲಾ ಸೀತಾರಾಮನ್ ಅಂತ, ಆಕಿ ಫೈನಾನ್ಸ್ ಮಿನಿಸ್ಟರ್ ಅದಾಳ. ಇಷ್ಟು ಜನ ಎಷ್ಟು ಸ್ಟ್ರಾಂಗ್ ಆದ ಒಂದು ಕಂಟಿಂಜೆನ್ಸಿ ಒಂದು ಭಾರತ ದೇಶದಲ್ಲಿ ಅಲ್ಲಿ ಹೋದಾಗ ಡೆಲ್ಲಿ ದರ್ಬಾರದಲ್ಲಿ ಕುಂತ್ಕೊಂಡು ಉಳ್ಳಾಗಡ್ಡಿ ಬೆಲೆ ಜಾಸ್ತಿ ಆದ್ರೆ ನಾನು ಉಳ್ಳಾಗಡ್ಡಿ ತಿನ್ನುವುದಿಲ್ಲ ಅಂತಾಳ ನಮ್ಮ ಫೈನಾನ್ಸ್ ಮಿನಿಸ್ಟ್ರು. ಬರ ಪರಿಹಾರಕ್ಕೆ ಕೇಳಿದ್ರೆ ಕೊಡ್ತಿಲ್ಲ, ನೀವು ಹೋಗಿ ನಿಮ್ಮ ಪಕ್ಕದ ಮಹಾರಾಜರನ್ನ ಕೇಳುತ್ತಾನೆ, ನೀವು ಬಾಯಿ ಮುಚ್ಕೊಂಡು ಕುಂತೀರಿ. ಇವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕದ ಮೇಲೆ ಈಗ ಒಂದು 3,000 ಕೊಟ್ಟಿರಿ ನೀವು. ಎಲ್ಲಿಗೆ ಬರ್ತೀರಿ ನೀವು? ಪ್ರವಾಹಕ್ಕೆ ಬರೋದಿಲ್ಲ, ಮಹದಾಯಿಗೆ ಬರೋದಿಲ್ಲ, ಒಂದು ಡಿಸಿಷನ್ ತಗೊಳ್ಳೋದಿಲ್ಲ. ಬೇಸಿಗೆ ಇದ್ದಾಗ ಮಾತ್ರ ಕಾವೇರಿ ಸಮಸ್ಯೆ ಆಗ ಮಾತ್ರ ಮಾತಾಡ್ತೀರಿ. ಅದಕ್ಕೆ ಮುಂಚೆ ಆಯ್ತಲ್ಲಪ್ಪ, ಒಂದು 8 ತಿಂಗಳೈತಿ ಕುಂತು ಮಾತಾಡ್ರಿ, ಏನಾಕೈತಿ? ಡಬಲ್ ಇಂಜಿನ್ ಸರ್ಕಾರ ಅಂತೀರಿ ಸರ್, ಡಬಲ್ ಇಂಜಿನ್ ಸರ್ಕಾರ ಕೊಟ್ಟಾಯ್ತು, ಕರ್ನಾಟಕ ರಾಜ್ಯ ಕೊಟ್ಟಾಯ್ತು. ಲಾಸ್ಟ್ ಟೈಮ್ ಏನು ಮಾಡಿದರು? ಹೋದ ಸಲ ನಮ್ಮ ಲೋಕಲ್ ಚುನಾವಣೆಯಲ್ಲಿ, ರಾಜ್ಯದ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲಿಲ್ಲ, BJP ಸೋಲ್ತು. ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷಗಳು ಗೆಲ್ಲುವುದಿಲ್ಲ, ಆಳೋ ಪಕ್ಷಗಳಿಗೆ ಅವಕಾಶ ಕೊಟ್ಟ ಮೇಲೆ ಕೆಲಸ ಮಾಡಿದ್ರೆ ಜನ ಇಳಿಸ್ತಾರ. ಅವ್ರ ಭ್ರಷ್ಟಾಚಾರ ಹೆಂಗಿತ್ತು? ಆ ಮುಖ ಇಟ್ಕೊಂಡು ಮತ್ತೆ ಈಗ ಮತ್ತೆ ಹೆಂಗೆ 6 ತಿಂಗಳಾಗಿಲ್ಲ ಮತ್ತೆ ಬಂದು ಕುಂತು ಇವ್ರದ್ದು ಅಲ್ಲ ಅವರಲ್ಲ ಅಂತ ಹೆಂಗೆ ಕುಂದಿರ್ತೀರಿ ನೀವು? ನಿಮ್ಮ ಮೈತ್ರಿಗಳೇ ನೀವು. 400ಕ್ಕೆ ಮೇಲೆ ನಾನು ತಗೊಳ್ತೀನಿ ಅಂತ ನೀವು ಹೇಳಿದ್ರಿ. 400ಕ್ಕೆ ಮೇಲೆ ನಾನು ಗೆಲ್ತೀನಿ ಅಂತ ಅಷ್ಟು ನಂಬಿಕೆ ಇದ್ರ ಈ ಕಳ್ಳರನ್ನ ಕಾಕರನ್ನೆಲ್ಲ ಯಾಕೆ ಒಳಗೆ ಹಾಕೊಂಡಿ ನೀನು?
ಅವ ಎಲ್ಲೋ ಅಜಿತ್ ಪವಾರ್ ಅಂತ ಅವ ಕೋಟ್ಯಾಂತರ ರೂಪಾಯಿ ತಿಂದಾನ ಅಂತ ಭಯಕತ್ತಿ. ಎಲೆಕ್ಷನ್ ಆದ ತಕ್ಷಣ ಅವ ಬೇಕು ನಿನಗೆ. ನಿನ್ನ ಪಕ್ಷದೊಳಗೆ ಬೇರೆ ಪಕ್ಷದ ಲಫಂಗರೇ ಸೇರಾರಲ್ಲ. ಭ್ರಷ್ಟಾಚಾರ ನಾನು ತೆಗೆದು ಜೈಲಿಗೆ ಹಾಕ್ತೀನಿ ಅಂತೀಯ. ಆ ಭ್ರಷ್ಟಾಚಾರ ಮಾಡಿದವರೆಲ್ಲ ನಿನ್ನ ಪಕ್ಷದಾಗ ಹಾಕಿದ್ರೆ ಯಾವ ಮುಖ ಹೊತ್ಕೊಂಡು ಬಂದು ಹೇಳಕತ್ತೀನಿ ನೀನಲ್ಲಿ? ಭ್ರಷ್ಟಾಚಾರ ಅಂತ ತೆಗಿತೀನಿ, ಕಪ್ಪು ಹಣ ಅಂತ ತೆಗಿತೀನಿ. ನಮಗೆ ನೀವು ಏನು ಬೇಕಾದ್ರೂ ಮಾತಾಡ್ರಪ್ಪ, ಏನಾದ್ರು ಆಶ್ವಾಸನೆ ಕೊಡಿ. ನಮಗೆ ಕಣ್ಣು ಮುಂದೆ ದಿನನಿತ್ಯದ ಜೀವನದಲ್ಲಿ ಬದಲಾವಣೆ ಆಗೈತೇನೆ. ಎಷ್ಟು ದಿನ ಈ ಸುಳ್ಳನ್ನು ಕೇಳ್ಕೊಂಡು ಬಂದಿರ್ಬೇಕು ನಾವು? ನಾವು ಯಾವ ಪಕ್ಷ ಅಲ್ಲ, ಬಟ್ ಇರೋರ್ನ ಇಳಿಸ್ಬೇಕು. ಬಟ್ ನೀವು ಇರೋರ್ನ ಇಳಿಸಿ ನಿಮ್ಮ ಶಕ್ತಿ ತೋರಿಸ್ದಿದ್ರೆ ಮುಂದೆ ಬರೋನಿಗೆ ಭಯ ಎಲ್ಲ ಬರ್ತೈತಿ. ಮತ್ತು ಅವನನ್ನ ಆರಿಸ್ಕೊಂಡು ಕುಂತ್ರೆ ನೀವು, ಮತ್ತು ನೀವು ಮೂರ್ಖರು ನೀವಲ್ಲ, ಅವನದಲ್ಲ ತಪ್ಪು, ನಮ್ಮದು. 96ರಿಂದ ಒಂದೇ ಪಕ್ಷ ಇಟ್ಕೊಂಡು ನಗರ ಪಾಲಿಕೆ ಕೂಡ ಒಂದು ಧರ್ಮದ ಹೆಸರಿನಲ್ಲಿ ಅವ್ರಿಗೆ ಕೊಟ್ಟು ನಿಮ್ಮ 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 ಮಕ್ಕಳ ಭವಿಷ್ಯ ಅರ್ಥ ಆಗ್ತಿಲ್ಲ ನಿಮಗೆ? ನಮ್ಮ ಯುವಕರ ಕೆಲಸ ಇಲ್ಲದ ಸಮಸ್ಯೆ ಅರ್ಥ ಆಗ್ತಿಲ್ಲ ನಿಮಗೆ? ನಮ್ಮ ರೈತರ ಸಮಸ್ಯೆ ಅರ್ಥ ಆಗ್ತಿಲ್ಲ ನಿಮಗೆ? ಮತ್ತು ಕುಂತು ಲೋಕಲ್ ವಿಷಯಗಳ ಬಗ್ಗೆ ಮಾತಾಡ್ತಿಲ್ಲ ಇವರು ಅಂತಂದ್ರೆ ಹೆಂಗೆ? ಅನುಭವಿಸೋರು ಯಾರು? ನಾವು. ತಪ್ಪಿಗೊಂದು ಶಿಕ್ಷೆ ಅಂತೇಳಿ ಮೊದಲು ಇಳಿಸ್ರಿ. ಆ ಶಕ್ತಿ ನಮಗೆ ಏತಂತು ಹೆಂಗೆ ಮಾಡಿದ್ರು, ಎಂತ ಸುಳ್ಳು ಹೇಳಿದ್ರು ನಾವಾಗ ಗೆಲ್ತೀವಿ ಅನ್ನೋ ನಂಬಿಕೆ ಹೆಂಗೆ ಅವ್ರಿಗೆ?
ಹೊಸಬರಿಗೆ ಅವಕಾಶವನ್ನು ಕೊಡಬೇಕಂತೀವಿ, ಹೊಸಬರಿಗೆ ಅವಕಾಶ.
ಹಾಂ, ಹೊಸಬರಿಗೆ ಅವಕಾಶಕ್ಕೆ ಮಾಡ್ಬೇಕು. ಇದಲ್ದ ಮುಂದಿನ 5 ವರ್ಷಗಳಲ್ಲಿ ನಾವು ನಿಂತವ ಯಾರು? ಅವ ಉದಯನ, ಅವನಿಗೆ ಅನುಭವ ಆಯ್ತಾನೆ. ನಾವು ಯಾವ ಪಕ್ಷ ಅಂತ ಯಾಕೆ ನೋಡ್ತೀರಿ? ತಪ್ಪು ನಮ್ದು ಏತಲ್ಲ. ನಮ್ಮಲ್ಲಿರೋ ಒಬ್ಬ ಹುಡುಗನ್ನು, ನಮ್ಮಲ್ಲಿರೋ ಯುವಕರನ್ನು, ನಮ್ಮಲ್ಲಿರೋ ಅನುಭವ ಇರೋರನ್ನ ನಿಂದ್ರಿ ನೀವು. ಸರಿಯಾಗಿ ಪ್ರಶ್ನೆಗಳು ನಮಗೋಸ್ಕರ ಮಾತಾಡೋ ನಮ್ಮ ಸ್ವಾರ್ಥಿಗಳಾಗ್ಬೇಕು ನಾವು. ದೇಶ ಓಕೆ, ಆದರೆ ನಮ್ಮ ನಿಯೋಜಕ ವರ್ಗ, ನಮ್ಮ ಮನೆ, ನಮ್ಮ ಸುತ್ತು, ನಮ್ಮ ರಸ್ತೆಗಳು, ನಮ್ಮ ಮಕ್ಕಳು, ಇದಕ್ಕೆ ನೀವು ಪ್ರಾಮುಖ್ಯತೆ ಕೊಡದಿದ್ರೆ ಹೆಂಗದು?
ಸರಿ, ಇನ್ನೊಂದು ಸಂವಿಧಾನ ಬಗ್ಗೆ ಯಾರು ಸಂವಿಧಾನವನ್ನು ಬದಲಿ ಮಾಡ್ತೇನೆ ಅಂತಂದ್ರೆ ಅವ್ರ ಬಗ್ಗೆ ಅವರು ಸಹ ಮಾತಾಡ್ತಿಲ್ಲ.
ಅಲ್ರಿ, ಸಂವಿಧಾನ ಇರೋದೊಂದೇ ಹಕ್ಕು. ಸಂವಿಧಾನ ಇಲ್ಲದ್ರೆ ನಾವೆಲ್ಲಿರ್ತಿದ್ವಿ ಅವತ್ತು? ನಾನು ನೀನು ಜಾತಿ ನೋಡ್ಕೊಂಡು ಕುಂದಿರ್ತಿದ್ವಿ ನಾವು. ಸಂವಿಧಾನ ಯಾಕೆ ಮಾಡೈತಿ? ನಮ್ಮನ್ನ ಆಳುವವರನ್ನ, ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ನಮ್ಮ ಪ್ರತಿನಿಧಿಗಳನ್ನ ಆರಿಸೋಕ. ಅವ ಸಂವಿಧಾನ ಬದಲಾಯಿಸ್ತೀನಿ ಅಂತ
ಅದ್ರ ಬಗ್ಗೆ ಯಾರು
ಕುಂತಾನಲ್ಲ ಅವ ಸಂವಿಧಾನ ಬದಲಾಯಿಸ್ತೀನಿ. ಸಂವಿಧಾನ ಬದಲಾಯಿಸಿದ್ರೆ ಹೋದ್ವಿ ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ರ ಸಂವಿಧಾನ ಒಂದು ಹಸಿವು ಹುಟ್ಟಿದ್ದಲ್ಲ, ಅದು ಅವಮಾನಕ್ಕೆ ಹುಟ್ಟಿದ್ದು, ಸಮಾನ ಅವಕಾಶಗಳಿಲ್ಲ ಅನ್ನೋ ನೋವಿಗೆ ಹುಟ್ಟಿದ್ದು. ಈ ಮಹಾರಾಜರ ಆಳ್ವಿಕೆಯಲ್ಲಿ ದುಡ್ಡಿದ್ದವ್ರು ದುಡ್ಡಿರ್ತಾರ, ಬಡವರು ಬಡವರಾಗೇ ಇರ್ತಾರ, ಅದು ಆಗಬಾರದು, ಎಲ್ಲರಿಗೂ ಸಮಾನ ಅವಕಾಶ ಬೇಕು ಅನ್ನೋ ಕಾರಣಕ್ಕೆ ಹುಟ್ಟಿದ್ದು. ಅವ ಅದನ್ನೇ ಬದಲಾಯಿಸ್ಕೊಂಡು ಕುಂತ್ರ ಹೆಂಗ? ಮಾತು ಮಾತಿಗೆ ಒಂದು ಕೋಮನವ್ರು ಹಿಂಗೆ ಬೆಳೆದು ಹಿಂಗೆ ಕೋಮನವ್ರು ಇರ್ಬೋದು, ಬರೀ ಹಿಂದೂಗಳು ಇವಾಗ ಮೆಜಾರಿಟಿ ಅಂತೀರಿ ನೀವು. ಮೆಜಾರಿಟಿ ಯಾವತ್ತು ಗೆದ್ದೈತ್ರಿ ದೇಶದಲ್ಲಿ? ಮೆಜಾರಿಟಿ ಎಷ್ಟು ಚಲೋ ಆಗೈತೇನೆ? ಯೇಸು ಕ್ರಿಸ್ತರು ಅದಾರ, ಮೆಜಾರಿಟಿ ಶಿಲ್ವಿಗೆ ಹಾಕಬೇಕು ಅಂದರು, ಅವಾಗ ಮೆಜಾರಿಟಿ ಕರೆಕ್ಟೇನೆ? ಭೂಮಿ ದುಂಡಿಗಿದೆ ಅಂತ ಗಲೀಲಿಯೋ ಹೇಳ್ದ, ಅದಕ್ಕೊಂದು ಮೆಜಾರಿಟಿ ಸೇರಿ ಅವ ಸುಳ್ಳು ಹೇಳಕತ್ತಾನ, ನಮ್ಮ ಧರ್ಮದ ವಿರುದ್ಧ ಅದಂತ ಕೊಂದರು, ಅದರಿಂದ ಸತ್ಯ ಹೋತೇನೆ? ಮೆಜಾರಿಟಿ ಅನ್ನೋದು ಅದರ ಜವಾಬ್ದಾರಿ ಅಲ್ಪಸಂಖ್ಯಾತರನ್ನು ನೋಡ್ಕೊಳ್ಳೋದು. ಒಂದು ಮನೆಯಾಗ 5 ಮಂದಿ ಅದಾರ, ಒಬ್ಬನ ದೊಡ್ಡೊಂದು ದುಡಿತಿದ್ದಾನ, ಇನ್ನೊಬ್ಬ ಚಲೋ ಇಲ್ಲ ಅಂದ್ರೆ ಅವನ ಜವಾಬ್ದಾರಿ ಅಲ್ಲನೇ, ಅವನಷ್ಟು ಶಾಣೆ ಅಲ್ಲಪ್ಪ ಹಂಗಂತ ಬಿಟ್ಬಿಡ್ತೀಯೇನು ರೋಡಿಗೆ ನೀನು?
ನಾನೇ ಅಂತ ಅಹಂಕಾರ ತೋರಿಸ್ತೇನೆ, ದರ್ಪ ತೋರಿಸ್ತೇನೆ, ಇಲ್ಲ ನೀನೊಂದು ಕುಟುಂಬ ಅಂತ ತಬ್ಕೊಂಡು ನಡ್ಕೊಂಡು ಒಬ್ರಿಗೊಬ್ರಿಗೆ ಹಾಕ್ಕೊಂಡು ಐದು ಬೆರಳು ಒಂದೇ ಸಮ ಇರ್ತತೇನೆ. ಸಮಾಜ ಹಂಗೆ ಐತಲ್ಲ, ಹಂಗೆ ಆಗಬಾರ್ದು ಅನ್ನೋದಲ್ವ ಸಮಾಧಾನ. ಆ ಸಂವಿಧಾನನೇ ಬದಲಾಯಿಸ್ತೀನಿ ಅಂದ್ರೆ ನಿನ್ನ ಐಡಿಯಾ ಏನಪ್ಪ, ನಿನ್ನ ಲೆಕ್ಕ ಏನು? ಈಗ ಇಲ್ಲಿ ಒಂದಷ್ಟು ಸಾಮಾನ್ಯ ಜನರಿಗೆ ಒಂದಷ್ಟು ಉಚಿತ ಸೌಲಭ್ಯಗಳು ಕೊಟ್ಟರೆ ಹಿಂಗೆ ಹಾರಾಡಕತ್ತೀನಿ ನೀನು. ನೀ ಕೋಟ್ಯಾಂತರ ರೂಪಾಯಿ ಇರೋದು ಕಾರ್ಪೊರೇಟ್ಸ್ಗಳಿಗೆ ಲಕ್ಷಾಂತರ ಕೋಟಿ ಬಿಡ್ತೀಯಲ್ಲ, ಅದನ್ನು ಕೇಳೋದು ಯಾರು? ಎಲೆಕ್ಟ್ರಾಲ್ ಬಾಂಡ್ ಅಷ್ಟು ದುಡ್ಡು ಯಾಕೆ ತಗೊಂಡೆ ನೀನು? ನೀವು ಅಷ್ಟು ದೊಡ್ಡ ಭ್ರಷ್ಟಾಚಾರ ಬೇಡ ಅಂದ್ರಲ್ಲ, ಸಾವಿರಾರು ಕೋಟಿ ಎಲೆಕ್ಟ್ರಾಲ್ ಬಾಂಡ್ ಯಾಕೆ ತಗೊಂಡದಿ? ಒಂದು ಕಳಪೆ ಕೆಲಸ ಮಾಡೋರಿಗೆ ಸುರಂಗದ ಇದು ಸ್ಯಾಂಕ್ಷನ್ ಯಾಕೆ ಕೊಟ್ಟಿ ನೀನು? ಎಷ್ಟು ತಗೊಂಡು ನೀನು ಅವನ ಹತ್ರ? ಕಳಪೆ ಔಷಧಿ ಮಾಡೋ ಕಂಪನಿಗಳ ಹತ್ರ ನೀನು ಬಾಂಡ್ ತಗೊಂಡು ಅವ್ರಿಗೆ ಯಾಕೆ ಕೊಟ್ಟೆ ನಮ್ಮ ದುಡ್ಡನ್ನ? ಅದರಿಂದ ಸತ್ತವ್ರು ಯಾರು? ನೀನು ಸಾಯ್ಲಿಲ್ಲ. ಇವತ್ತು ಒಂದು ಮತೀಯ ಗಲಭೆ ತಗೊಳ್ಳಿ ಅಥವಾ ಒಂದು ನೀರಿನ ಗಲಭೆ ತಗೊಳ್ಳಿ, ಇಲ್ಲಿ ತನಕ ಒಬ್ಬ MP ಒಬ್ಬ MLA ಮಗ ಏಟು ಬಿದ್ದಿದ್ದು ನೋಡಿರೇನು ನೀವು? ಇಲ್ಲ ಅವ್ರ ಕಾರ್ ಜಖಮಾಗಿದ್ದು ನೋಡಿರೇನು ನೀವು? ಇದನ್ನ ಅರ್ಥ ಮಾಡ್ಕೋಬೇಕು ನಾವು ಜನ. ನಾವು ಅರ್ಥ ಮಾಡ್ಕೊಂಡು ಅವ ಮಾರಿ ನೋಡ್ಕೊಂಡು ಓಟ್ ಹಾಕ್ತೀನಿ ಅಂದ್ರೆ ನೀ ಯಾರಪ್ಪ ನೀನು ಮಾರಿ ನೋಡೋದಕ್ಕ, ಯಾರು ನೀನು ಅಂತ ಕೇಳ್ಬೇಕು ನಾವು.
ಸರ್, ಕೊನೆಯ ಪ್ರಶ್ನೆ, ಏನು ಆಗಬೇಕು ಈ ಚುನಾವಣೆಯಲ್ಲಿ?
ಈ ಚುನಾವಣೆಯಲ್ಲಿ ನಮ್ಮ ಸಮಸ್ಯೆಗಳ ಮೇಲೆ ನಡಿಬೇಕು. ಈ ಧರ್ಮ ಜಾತಿ ಅವನು ಇವನು ಅಲ್ಲ, ಅವನು ಮಾರಿ ಅಂತ, ಅವನು ಮಹಾಪ್ರಭು ಅಂತೆ, ಅವನ ದೇಶ ವಿಶ್ವಗುರು ಅಂತೆ, ಹಂಗಾಗಬಾರ್ದು. ನಮಗೆ ಗೊತ್ತಿಲ್ಲಪ್ಪ, ನಾವು ಲಾಸ್ಟ್ ಟೈಮ್ ಆರಿಸಿದ್ವಿ, ನಮ್ಮ ಸಮಸ್ಯೆಗಳು ಪರಿಹಾರ ಆಗಿಲ್ಲ, ಅದು ಯಾಕಂತ ಉತ್ತರ ಕೊಡು. ಇಲ್ದಿದ್ರೆ ನಾವು ಉತ್ತರ ಕೊಡ್ತೀವಿ, ನಿನ್ನ ಇಳಿಸ್ತೀವಿ. ಯಾಕೆ ಇಳಿಸ್ತೀವಿ ಅಂದರೆ ಬರೋನಿಗೆ ಅರ್ಥ ಆಗಬೇಕು, ಮತ್ತೆ ನೀನು ಮುಂದೆ ನನ್ನ ಸಮಸ್ಯೆಗಳನ್ನ ಪರಿಹಾರ ಮಾಡಿ ನಿನ್ನೂ ಇಳಿಸ್ತೀವಿ ಅಂತ. ನಾವು ನಮ್ಮ ಕೈನಲ್ಲಿರೋದು ಅಷ್ಟೇ. ಸೊ ಒಂದು ಪ್ರಜಾಪ್ರಭುತ್ವದ ಹಬ್ಬ ಅನ್ನಕತ್ತೀವಿ, ನಮ್ಮ ಬಲ ಏನಂತ ನಾವು ಅರ್ಥ ಮಾಡ್ಕೋಬೇಕು. ಈ ಧರ್ಮ ಜಾತಿ ಪಕ್ಕದಲ್ಲಿ ಅದು ನಮಗೆ ಅನ್ನ ಹಾಕೋದಿಲ್ಲ. ಧರ್ಮ ಜಾತಿ ಅನ್ನೋದು ನಮ್ಮ ನಮ್ಮ ಧರ್ಮಗಳು. ಇವ್ರು ಬರೋಕ್ಕೆ ಮುಂಚೆ ಧರ್ಮನ ಕಾಪಾಡ್ದವ್ರು ಇಲ್ಲೇನೆ ಈ ದೇಶದಾಗ? ಗುಡಿ ಕಟ್ಟದವ್ರು ಇಲ್ಲೇನೆ? ಇವ್ರು ಬಂದ ಮೇಲೆ ಕಟ್ಟಕತ್ತಾರೇನೆ? ಒಂದು ಆಸ್ಪತ್ರೆ ಇನಾಗ್ರೇಷನ್ ಮಾಡೋ ಅಂದ್ರೆ ಒಂದು ದೇವಸ್ಥಾನದ ಇನಾಗ್ರೇಷನ್ ಮಾಡ್ಕೊಂಡು ಕುಂತೀನಿ ನೀನು. ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಅದರಿಂದ ಹೊಟ್ಟೆ ತುಂಬೋದಿಲ್ಲ, ನಮ್ಮ ಮಕ್ಕಳ ಭವಿಷ್ಯ ಬೆಳೆಯೋದಿಲ್ಲ, ನಮ್ಮ ಯುವಕರಿಗೆ ಉದ್ಯೋಗಾವಕಾಶ ಸಿಗೋದಿಲ್ಲ, ನಮ್ಮ ರೈತರ ಬಾಳಂಗಿಲ್ಲ. ಆದ್ದರಿಂದ ಈ ಎಲೆಕ್ಷನ್ನು ಪ್ರಜೆಗಳಲ್ಲಿ ನಾನು ಕೇಳ್ಕೊಳ್ಳೋದು, ಮತದಾರರಲ್ಲಿ ನಾನು ಕೇಳ್ಕೊಳ್ಳೋದು, ನಮ್ಮ ಸಮಸ್ಯೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವಾಗಿರಬೇಕು. ನಮ್ಮ ಸಮಸ್ಯೆಗಳನ್ನು ಪರಿಹರಿಸಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಮ ಪ್ರತಿಕ್ರಿಯೆ ಆಗಿರಬೇಕು. ನೀವು ಹೋಗಿ ಓಟ್ ಹಾಕಬೇಕಾದ್ರೆ ನಮ್ಮ ಊರಿಗೆ ಇದಕ್ಕೆ ಮುಂಚೆ ಗೆಲ್ಲಿಸ್ದವನು ಇವ ಮಾಡಿದ್ನ ಇಲ್ಲ, ಇಲ್ಲ ಅಂದರೆ ಇಲ್ಲ ಅಂತ ಅವನಿಗೆ ಹಾಕಬಾರ್ದು. ನಾವು ಮತ್ತು ನಂಬೋಣ ಇನ್ನೊಬ್ಬನ್ನ ನಂಬಲೇಬೇಕು, ಯಾರೋ ಆಲ್ಟರ್ನೇಟಿವ್ ಬೇಕು. ಬಟ್ ನೀವು ಹೀಗೆ ಮಾಡಿದರೆ ಮಾತ್ರ ಈ ಜನ ಪ್ರಶ್ನೆ ಕೇಳ್ತಾರೆ, ನಮ್ಮ ಸಮಸ್ಯೆಗಳ ಬಗ್ಗೆ ಮತ್ತೆ ನೆನಪಿಸ್ತಾರ ಅಂತ ಆಗ್ತೈತೆ.
Thank you.
Thank you.
ಇಲ್ಲಿ ಮೊದಲಿಗೆ ಅಂತಂದರೆ ಯಾರು ಮುಖವನ್ನು ನೋಡಿ ನಾವು ಮತ ಹಾಕಬಾರ್ದು, ಯಾರು ಇವತ್ತು ಜಾತಿ ಧರ್ಮಗಳನ್ನು ನೋಡುವೆ ಇಲ್ಲಿ ಅಂತಾರೆ ಬೆಂಕಿ ಹಚ್ತಾರೆ ಅವರಿಗೆ ನಾವು ಮತ ಹಾಕಬಾರ್ದು. ಒಂದೇ ಒಂದು ಉದ್ದೇಶ ಏನಂದರೆ ನಮ್ಮ ಜನ ಅಂದರೆ ಸ್ಥಳೀಯ ಸಮಸ್ಯೆಗಳಿಗೆ ಯಾರು ಸ್ಪಂದನೆ ಕೊಡ್ತಾರೆ ಅವರಿಗೆ ನಾವು ಅವಕಾಶ ಕೊಡಬೇಕು ಅನ್ನೋದು prakash raj ಅವರ ಮಾತು. ಕ್ಯಾಮರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲರ್ಗೊಪ್ಪ, TV5 Hubballi.